ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ತೊಗರಿ ಬೆಳೆ ಬೆಳೆದ ರೈತರು ಬೆಳೆ ನಷ್ಟದಿಂದ ಕಂಗಾಲಾಗಿದ್ದಾರೆ. ಸರ್ಕಾರದ ಪರಿಹಾರವೂ ಇಲ್ಲದೆ, ಇತ್ತ ಬೆಳೆ ವಿಮೆ ಇಲ್ಲದೆ ರೈತ ಸಾವಿನ ದವಡೆಯಲ್ಲಿ ಇದ್ದಾನೆ. ಆದ್ದರಿಂದ ಸರ್ಕಾರಗಳು ರೈತನ ನೆರವಿಗೆ ಧಾವಿಸಬೇಕು ಎಂದು ರೈತ ಮುಖಂಡ ಹಾಗೂ ನಿವೃತ್ತ ಪ್ರಾಚಾರ್ಯರಾದ ಡಾಕ್ಟರ್ ಶಿವಲಿಂಗಪ್ಪ ಹೇಳಿದ್ದಾರೆ. ಅವರು ತಾಲೂಕಿನ ಕಾಪರಹಳ್ಳಿ ಗ್ರಾಮದ ರೈತ ತಿಪ್ಪೇಸ್ವಾಮಿ ಎಂಬುವರ ಜಮೀನಿನ ಸರ್ವೆ ನಂಬರ್ 6/4ರಲ್ಲಿ ಸುಮಾರು 3 ಎಕರೆ ತೊಗರಿ ಬೆಳೆ ಹೊಂದಿರುವ ಹೊಲದಲ್ಲಿ ಅಧಿಕಾರಿಗಳೊಂದಿಗೆ ಬೆಳೆ ಕಟಾವು ಸಮೀಕ್ಷೆ ನಡೆಸಿ ಮಾತನಾಡಿದರು. ಅಧಿಕಾರಿಗಳು, ಬೆಳೆ ವಿಮೆ ಕಂಪನಿಯ ಸಿಬ್ಬಂದಿ ಪಾರದರ್ಶಕವಾಗಿ ರೈತರು ಬಿತ್ತಿದ ಬೆಳೆಗಳಿಗೆ ಸಮೀಕ್ಷೆ ನಡೆಸಿ ರೈತನ ನೆರವಿಗೆ ಧಾವಿಸಬೇಕು. ಇಡೀ ಚಳ್ಳಕೆರೆ ತಾಲೂಕಿನಲ್ಲಿ ಸುಮಾರು 3314 ರೈತರು ತೊಗರಿ ಬೆಳೆ ವಿಮೆಯನ್ನ ನೋಂದಾಯಿಸಿಕೊಂಡಿದ್ದಾರೆ. ಈ ಎಲ್ಲ ರೈತರಿಗೆ ಪಾರದರ್ಶಕವಾಗಿ ತೊಗರಿ ಬೆಳೆಗೆ ವಿಮಾ ಕಂಪನಿಯಿಂದ ಬರಬೇಕಾದ ಮೊತ್ತ ಸುಮಾರು 26 ಕೋಟಿ ರೂಪಾಯಿಗಳು. ಬೆಳೆ ಕಟಾವು ಸಮೀಕ್ಷೆಯಲ್ಲಿ ತೊಡಗಿದಂತಹ ಕೃಷಿ ಅಧಿಕಾರಿಗಳು, ಕಂದಾಯ ಅಧಿಕಾರಿಗಳು ಹಾಗೂ ವಿಮಾ ಕಂಪನಿ ಸಿಬ್ಬಂದಿಗಳು ತಾಲೂಕಿನ 40 ಭಾಗಗಳಲ್ಲಿ ಬೆಳೆ ಕಟಾವು ಸಮೀಕ್ಷೆ ನಡೆಸಿ ಪಾರದರ್ಶಕವಾಗಿ ವರದಿ ಸಲ್ಲಿಸಬೇಕು ಎಂದಿದ್ದಾರೆ. ಇದೇ ಸಂದರ್ಭದಲ್ಲಿ ಜಿಲ್ಲಾ ಸಾಂಖ್ಯಿಕ ಸಂಗ್ರಹಣಾಧಿಕಾರಿ ರವಿಕುಮಾರ್ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಉಪಾಧ್ಯಕ್ಷ ರೆಡ್ಡಿಹಳ್ಳಿ ವೀರಣ್ಣ, ಜಿಲ್ಲಾ ಉಪ ಕೃಷಿ ನಿರ್ದೇಶಕ ಉಮೇಶ್, ಸಹಾಯಕ ಕೃಷಿ ಅಧಿಕಾರಿ ರಮೇಶ್, ಕೃಷಿ ಮೇಲ್ವಿಚಾರಕ ಅಧಿಕಾರಿಯಾದ ಅಶೋಕ್, ಕೃಷಿ ಅಧಿಕಾರಿ ತಿಪ್ಪೇಸ್ವಾಮಿ, ಗ್ರಾಮ ಲೆಕ್ಕಾಧಿಕಾರಿ ಕೇಶವಾಚಾರ್ಯ, ತಾಂತ್ರಿಕ ಸಂಗ್ರಹಣಾ ಸಹಾಯಕ ಅಧಿಕಾರಿ ವೀಣಾ, ಸಿಬ್ಬಂದಿಯಾದ ತಿಪ್ಪೇಸ್ವಾಮಿ, ರೈತ ಮುಖಂಡ ದಿನೇಶ್ ರೆಡ್ಡಿ, ವೀರಣ್ಣ, ಅಬಕಾರಿ ತಿಪ್ಪೇಸ್ವಾಮಿ ಇನ್ನಿತರ ಹಲವಾರು ರೈತ ಮುಖಂಡರುಗಳು ಸ್ಥಳದಲ್ಲಿ ಭಾಗವಹಿಸಿದರು.
ಮೂಲ ಕಾರ್ಯಕರ್ತರು 5 ಕಳಿಸ್ತಾರೆ, 5 ಸರ್ವೆ ನಂಬರ್ಗಳನ್ನ. ಅದರಲ್ಲಿ ಒಂದು ಆಯ್ಕೆ ಮಾಡಿ ಇವ್ರು ಕಳಿಸ್ತಾರೆ ಅಂತಕ್ಕಂಥ ವಿಧಾನ ಅದರಲ್ಲಿದೆ. ಈಗ ತಾವು ಅಲ್ಲಿಂದ ಬಂದ್ರಿ ಸರ್, ಈಗ ಇಲ್ಲಿ ಒಂದು ಹೊಲ ಇದೆ, ಅಲ್ಲಿನೂ ಕೂಡ ಹೊಲ ಇದೆ.
ಅಲ್ಲೇ ಒಂದು
ಒಂದು ಪಶು ಅಂದ್ರೆ ಅಥವಾ ಒಂದು ಕುರಿ ಅಂದ್ರೆ ತಲೆ ಒಂದೇನೆ ಇರೋದು, ತಲೆ ಮಾಂಸ ಮೈ ತುಂಬ ಸಿಗಲ್ಲ. ಹಾಗೆ ಯಾವುದೋ ಒಂದು ಹೊಲ ಇರ್ತದೆ, ಇಲ್ಲ ಅಂತ ಹೇಳಲ್ಲ. ಈಗ ತಾವು ಮಾಡ್ಬೇಕಂತ ಬಂದಿದ್ದೀರಾ, ನಾವು ಅದ್ರ ಬಗೆಗೆ ಮಧ್ಯ ಪ್ರವೇಶ ಮಾಡಲ್ಲ. ಈಗ ನಾವು ಕೇಳೋದೇನು ಸರ್ ಅಂದ್ರೆ, ತಾವು ಕಾಯಿ ಇದೆಯಲ್ಲ, ಕಾಯಿನ ತೂಕ ಹಾಕ್ತೀರಾ, ಸಿಪ್ಪೆ ಸುಲಿರಿ, ಕಾಳು ತೂಕ ಮಾಡಿ ಸರ್. ಇಳುವರಿ ಏನಿದೆಯೋ ಅದನ್ನ ತಾವು ಮಾಡಿ ಸರ್.
ಇನ್ನೂ ಒಂದು ಪ್ರಶ್ನೆ, ಇದು ಒಂದೇ ಅಲ್ಲ, ಹೊಲ ಅಲ್ಲ, ಬೇರೆ ಹೊಲನೂ ಸಮೀಕ್ಷೆ ಮಾಡಿ, ಬೇರೆ ಹೊಲ ಮಾಡಬೇಕು.
ಹ್ಞೂ ಸರ್.
ಇದು ಒಂದೇ ಆಯ್ಕೆ ಮಾಡಿದ್ರೆ ನಾವು ಒಪ್ಪೋದಿಲ್ಲ. ಬೇರೆ ಹೊಲನೂ ಆಯ್ಕೆ ಮಾಡಿದ್ರೆ ಅದನ್ನ ಇದನ್ನು ಕ್ಯಾರಿ ಮಾಡೋಣ.
ತಾವು ಒಂದು ತೋರಿಸಿ ಸರ್, ತಾವು ತೋರಿಸಿ. ಅಲ್ಲಲ್ಲ, ಈ ಸರ್ ಈಗ
ಒಬ್ಬನೇ ತೂಕ ಮಾಡೋದು ಬೇಡ, ಅಣ್ಣ
ಅರ್ಧ ಗಂಟೆ ಸುತ್ತಮುತ್ತ ಏನೂ ಇಲ್ಲ.
ಅಣ್ಣ, ಈ ತರ ಮಾಡಿ ಅಣ್ಣ. ದಯಾನಂದ ಮೂರ್ತಿ ಅವರೇ, ಈ ತರ ಮಾಡ್ಬಿಡಿ ಸರ್.
ಬರೀ ಕಡ್ಡಿ ಸೊಪ್ಪು.
ಸರ್, ತಾವು ತೋರ್ಸಿರ ಅಲ್ಲಲ್ಲ ಅಲ್ಲಲ್ಲ, ಅಣ್ಣಯ್ಯ ಮತ್ತು ಇವರೆಲ್ಲರೂ ಒಂದು
ತಡಿ ತಡಿ, ಸುಮ್ಮನೆ ಮಾತಾಡ್ಬೇಡ್ರಿ.
ಅಲ್ಲ, ನಾವು ರೈತರು ತೋರಿಸ್ತೀವಿ, ನಮಗೆ ಮಾಡಿ ಅದನ್ನು ಮಾಡಿ.
ತೋರಿಸ್ತಾರೆ. ಅವರು ಒಂದು ತೋರಿಸ್ತಾರೆ, ಅದು ಮಾಡಿ ಸರ್. ಅದರಲ್ಲಿ ಯಾವುದು ರೈತರಿಗೆ ನ್ಯಾಯ ಸಿಗುತ್ತೆ ಅದನ್ನು ಕೊಡಿ ಸರ್.
ಹಾಂ, ಅನುಕೂಲ ಆಗುತ್ತೆ.
ನಾವು ಸುಮ್ಮನೆ ಯಾವುದೇ ವಿಚಾರಗಳನ್ನ ಸುಮ್ಮನೆ ಗೊಂದಲ ಮಾಡೋದಾಗಿರ್ಲಿ, ತರ್ಕ ಮಾಡೋದಿಲ್ಲ ಸರ್.
ಇನ್ನೂ ಒಂದು ಈಗ ಸ್ವಾಮಿ ಸ್ವಾಮಿ ಸ್ವಾಮಿ, ಈಗ ಅವರು ರೈತರೇ, ರೈತರ ಮಕ್ಕಳು, ಎಲ್ಲರಿಗೂ ಅನುಭವ ಐತೆ, ಎಲ್ಲರೂ ಮಾಡ್ತಾರೆ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಈಗ ನಮ್ಮ ತಾಲೂಕಲ್ಲಿ ಇದೊಂದೇ ಆಯ್ಕೆ ಮಾಡೋದಲ್ಲ, ನಮ್ಮ ತಾಲೂಕಲ್ಲಿ ಎಷ್ಟು ಸರ್ವೆ ನಂಬರ್ ಇದಾವೆ, ಎಷ್ಟು ಹೆಕ್ಟರ್ನಲ್ಲಿ ತೊಗರಿ ಬೆಳೆ ಐತೆ, ಇದೆಲ್ಲ ಸಮೀಕ್ಷೆ ಆದರೆ ಆವ್ರೇಜ್ ಮಾಡಲಿ. ನಾವೇನು ಯಾರೂ ರೈತರು ಯಾರಿಗೂ ಮೋಸ ಮಾಡಕ್ಕೆ ಬಂದಿಲ್ಲ. ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತರು ಯಾವತ್ತೂ ಯಾರಿಗೂ ಮೋಸ ಮಾಡಿಲ್ಲ. ಅವನು ಎಷ್ಟೇ ಕಷ್ಟ ಅನುಭವಿಸಿದ್ರು ಕೂಡ, ಮೈ ತುಂಬ ಸಾಲ ಆದರೂ ಕೂಡ ಯಾವುದಕ್ಕೂ ಜಗ್ಗಿದಂಗೆ ಇದನ್ನ ಈ ಮಟ್ಟಕ್ಕಿಂತ ಬೆಳೆ ಇಡ್ತಾ ಬಂದಿದ್ದಾನೆ. ಅದರಿಂದ ಯಾರಿಗೂ ಅನ್ಯಾಯ, ರೈತರಿಗೆ ಮಾತ್ರ ಅನ್ಯಾಯ ಆಗಬಾರ್ದು.
ನೋಡಿ, ಇಷ್ಟು ಕಾಯಿ ಇದೆ ನೋಡಿ.
ಏ ತಡಿ.
ಮೂರು ಹೊಲ ಸಮೀಕ್ಷೆ ಮಾಡಿ, ಆಮೇಲೆ ಅದೇನಾಗುತ್ತೆ ಆಮೇಲೆ ತೀರ್ಮಾನ ತಗೋಣ.
ಹಂಗೆ ಹೋಬ್ಳಿಗೆ ಎರಡ, ಹೋಬ್ಳಿಗೆ ಒಂದ್ ಎರಡೆರಡನ್ನ ಮಾಡ್ತೀರ, ಒಂದ್ ಹೋಬ್ಳಿಗೆ ಎರಡೆರಡನ್ನ ಮಾಡಿ.
ಇನ್ನೇನಪ್ಪ, ಅಷ್ಟು ಮಾಡೋಣ.
ಹೋಬಳಿಗೆ 10 ಏನು 10 ಆಯ್ಕೆ ಆಗಿದೆ
ಬರ್ರಿ, ಸ್ವಲ್ಪ ಬರ್ರಿ, ಸರ್ಕಾರ.
ಹೌದು ಸರ್, ಹೌದು, ಒಂದು ಹೋಬಳಿ ಇದೆ.
ಈ ತೊಗರಿ ಬೆಳೆ.
ಹೌದೌದು,
ಈ 10 ಆಯ್ಕೆ ಮಾಡಿಕೊಟ್ಟಿರ್ತಕ್ಕಂಥದ್ದು ಕೃಷಿ ಮಂತ್ರಾಲಯ, ರಾಜ್ಯ ಸರ್ಕಾರ, ಕರ್ನಾಟಕ ರಾಜ್ಯ ಸರ್ಕಾರ ಅಲ್ಲಿಂದ ಬರ್ತದೆ.
ಹೌದು ಸರ್.
ಬಂದಿದ್ದನ್ನ ಏನು ಮಾನ್ಯ ಜಿಲ್ಲಾಧಿಕಾರಿಗಳಿಂದ ನಾವು ರ್ಯಾಂಡಮ್ ಆಗಿ ಅಸೈನ್ ಮಾಡಿಸಿ, ಸೊ ಈ ತಾಲೂಕು ಈ ಹೋಬಳಿಗೆ ಇಷ್ಟು ಅಂತೇಳಿ 10ನ್ನ ಆಯ್ಕೆ ಮಾಡಿ ಕೊಟ್ಟಿರ್ತಾರೆ.
ಹ್ಞೂ ಹೌದು ಸರ್.
ಸೊ ಅಲ್ಲಿ ಆಯ್ಕೆ ಮಾಡಿ ರ್ಯಾಂಡಮ್ ಆಗಿ ಆಯ್ಕೆ ಮಾಡಿಕೊಟ್ಟಿರ್ತಕ್ಕಂಥ ಅನಿಯತ ಸಂಖ್ಯೆಗಳ ಪ್ರಕಾರ ಮೊಬೈಲ್ನಲ್ಲಿ ಅವರು ಡೌನ್ಲೋಡ್ ಮಾಡ್ಕೊಂತಾರೆ ಆ್ಯಪನ್ನು.
ಹ್ಞೂ ಹ್ಞೂ ಸರ್.
ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಅದನ್ನು ಮತ್ತೆ ಬೆಳೆ ಇದು ಸರ್ವೆ ನಂಬರನ್ನು ಡೌನ್ಲೋಡ್ ಮಾಡ್ಕೊಳೋದಕ್ಕೆ ಮತ್ತೊಂದು ಆಪ್ಷನ್ ಇರುತ್ತೆ ಅವರು.
ಹೌದು ಸರ್.
ಅದನ್ನು ಡೌನ್ಲೋಡ್ ಮಾಡಿಕೊಂಡಾಗ ನಾನು ಹೇಳೋದಲ್ಲ, ನೀವು ಹೇಳೋದಲ್ಲ, ಇನ್ನೊಬ್ರು ಹೇಳೋದಲ್ಲ, ಆಟೋಮೆಟಿಕ್ಕಾಗಿ ಅವರು ಮೊಬೈಲ್ಗೆ ಡೌನ್ಲೋಡ್ ಆಗಿಬಿಡ್ತದೆ ಇಂಥ ಸರ್ವೆ ನಂಬರು ಅಂತ ಹೇಳ್ಬಿಟ್ಟು.
ಹ್ಞೂ ಸರ್. ಸರಿ
ಆ ಸರ್ವೆ ನಂಬರ್ನಲ್ಲೇ ಪರ್ಟಿಕ್ಯುಲರ್ ಆಗಿ ಹೋಗಿ ಮಾಡಬೇಕಾಗುತ್ತೆ. ಅದನ್ನು ಅವ್ರು ಕೇಶವಾಚಾರ್ಯವರು ಮಾಡಿದ್ದಾರೆ ಪ್ರೊಸೀಜರ್ ಪ್ರಕಾರ.
ಸರಿ ಸರ್.
ಅದು ಸಂದರ್ಭ ಏನು ಇದು ಆಯ್ಕೆ ಆಗಿದೆ, ಇಷ್ಟೇ ಆಗಿರ್ತಕ್ಕಂಥದ್ದು.
ನಾನು 10 ಮಾಡಿದ್ದಾರೆ. 10 ಮಾಡಿದ್ರು ಕೂಡ 10% ಮಾಡಿದಾಗ 10ರಲ್ಲಿ ಇದೇ ಬೆಳೆ ಬಂದಿರ್ಬೇಕಲ್ಲ,
ಹಾ, ನಾ ಹೇಳೋದು ಅದೇ 10 ಹೊಲನೂ ನೋಡ್ಕೊಂಬರ್ಬೇಕಲ್ಲ.
10ರಲ್ಲಿ ಇದೇ ಬೆಳೆ ಬಂದಿರಬೇಕು. ಹಾಂ, ಕಮ್ಮಿ ಬಂದ್ರೆ ಬೆಳೆನ ಇವ್ರೇ ಆಯ್ಕೆ ಮಾಡಲಿಲ್ಲ.
ಹಾ.
ಅದನ್ನ ನಾವು ನೋಡ್ತಕ್ಕಂಥದ್ದಲ್ಲ, ನಿಮಗೆ
ಸರ್, ಈಗ
ನನಗೆ
ಪಾರದರ್ಶಕವಾಗಿ ಸಿಗ್ತದೆ ಮಾಹಿತಿ, ಇಳುವರಿ ಮಾಹಿತಿ ಪ್ರತಿಯೊಂದನ್ನು ಕೂಡ ನೀವು ಕೇಳಿದಲ್ಲಿ ಕೊಡ್ತಾರೆ. ಯಾರು ಆ್ಯಪ್ನಲ್ಲಿ 10 ಏನು ನಿಮಗೆ ಆಯ್ಕೆಯಾಗಿ ಮಾಡಿರ್ತಕ್ಕಂಥದ್ದು ಪ್ರತಿಯೊಂದನ್ನು ಕೂಡ ನಿಮಗೆ.
ಸಿಪ್ಪೆ ತೆಗೀರಿ, ಕಾಳು ತೂಗ್ರಿ, ಏನು ಬರುತ್ತೋ ಅದನ್ನ ಒಪ್ಕೊಳ್ತೀವಿ ನಾವು.
ಹೌದು ಹೌದು.
ಇವಾಗ
ನೀವು ಯಾವ ಹೊಲ ಆಯ್ಕೆ ಮಾಡಕ್ಕೆ ಹೇಳೋದು ಹೇಳಿದ್ರಿ.
ಕೃಷಿ ಇಲಾಖೆಯಿಂದ JD ಅವ್ರು ಯಾರು
ಆಕ್ಚುಲಿ ನಾವು ಕೂಡ ಸರ್, ನಾವು ಕೂಡ ನೋಡಿದ್ವಿ ಸರ್ ಅದನ್ನ ಸರ್.
ಅಲ್ಲ, ಆ, ಎಲ್ಲಿ
ಇಡೀ ಸರ್, ವಿಮಾ ನಿಯಮಗಳಿದೆಯಲ್ಲ ಸರ್, ನಾವು ನೋಡಿದ್ವಿ ಸರ್ ಅದನ್ನ.
ರಮೇಶ್ ಸರ್.
ಮೂಲ ತಾವು ಹೇಳಿದ್ರಲ್ಲ ಈಗ ಮೂಲ ಕಾರ್ಯಕರ್ತರು ಅಲ್ಲಿಂದ ಬರ್ತದೆ ಹಾಗೆ ಅಂತ, ನಿಜ. ಆದ್ರೆ ಫೀಡ್ ಮಾಡೋರು ಯಾರು ಸರ್?
ಮೂಲ ಕಾರ್ಯಕರ್ತರು ರೈತರ ಸಮಕ್ಷಮದಲ್ಲಿ ಫೀಡ್ ಮಾಡ್ತಾರೆ.
ಮೂಲ ಕಾರ್ಯಕರ್ತರು. ಮೂಲ ಕಾರ್ಯಕರ್ತರು ಅದೇ ಅಲ್ಲಲ್ಲ, ಹಾ ಹಾ ಅದು ಸರ್ವೆ ನಂಬರ್ ಕಳಿಸ್ಬೇಕಾದ್ರೆ ಸ್ಥಳೀಯವಾಗಿರ್ತಕ್ಕಂತಹ VA ಅವರು ಮತ್ತು
ಆಗಿದೆ, ಇನ್ನು 4 ಮಾತ್ರ ಬಾಕಿ. ನಾನು ಜಿಲ್ಲಾ ಸಂಖ್ಯಾ ಸಂಗ್ರಹಣಾಧಿಕಾರಿ, ಚಿತ್ರದುರ್ಗ.
ಹೆಸರು ಸರ್?
ರವಿಕುಮಾರ್ ಅಂತ.
ಈ ಕಟಾವು ಸಮೀಕ್ಷೆಯಲ್ಲಿ ಯಾರ್ಯಾರು ಇರ್ತಾರೆ ಸರ್?
ಮೂಲ ಕಾರ್ಯಕರ್ತರನ್ನಾಗಿ ಆಯ್ಕೆ ಮಾಡಿರ್ತಕ್ಕಂಥ ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ 4 ಇಲಾಖೆಯವರ ಮೂಲ ಕಾರ್ಯಕರ್ತರನ್ನಾಗಿ ಆಯ್ಕೆ ಮಾಡ್ತೀವಿ. ಒಂದು ಕಂದಾಯ ಇಲಾಖೆ ಗ್ರಾಮಾಡಳಿತಾಧಿಕಾರಿಗಳು, ಮತ್ತು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಕಾರ್ಯದರ್ಶಿಗಳು, ಮತ್ತು ಕೃಷಿ ಇಲಾಖೆಯಲ್ಲಿ ಸಹಾಯಕ ಕೃಷಿ ಅಧಿಕಾರಿ. ಆ ಕೃಷಿ ಅಧಿಕಾರಿ ಅಂತ ಸಹಾಯಕ ಕೃಷಿ ಅಧಿಕಾರಿ ಇಲ್ಲದೆ ಇರೋದ್ರಿಂದ ಕೃಷಿ ಅಧಿಕಾರಿಗಳನ್ನು ಮಾಡ್ತಾ ಇದ್ದಾರೆ. ತೋಟಗಾರಿಕೆ ಇಲಾಖೆಯಲ್ಲಿ ಸಹಾಯಕ ತೋಟಗಾರಿಕೆ ಅಧಿಕಾರಿಗಳು ಮಾಡ್ತಾ ಇದ್ದಾರೆ.
ಹೊಲದ ರೈತ?
ಹೊಲದ ರೈತ ಕಡ್ಡಾಯವಾಗಿ ಭಾಗವಹಿಸಬೇಕು. ಮೂಲ ಕಾರ್ಯಕರ್ತರನ್ನ ತಾವು ಕೇಳಿದ್ರೆ ಮೂಲ ಕಾರ್ಯಕರ್ತರು ಇಷ್ಟು 4 ಇಲಾಖೆ ನಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ನಾನು ಹೇಳಿದ್ದೀನಿ ಇವಾಗ.
ಈಗ 10 ಏನು 10 ನೀವು ಕಳಿಸ್ತಾರಲ್ಲ ಮಾಹಿತಿ,
ನಾವು ಕಳ್ಸೋದಲ್ಲ, ರಾಜ್ಯ ಸರ್ಕಾರದಿಂದ ಬರ್ತಕ್ಕಂಥದ್ದು. ಅದನ್ನ ನಾವು ಇವರು ರ್ಯಾಂಡಮ್ ಆಗಿ ಇವರಿಗೆ ಏನು ಅಸೈನ್ ಮಾಡಿಕೊಳ್ಳಿ ಅಂತ ಮೊಬೈಲ್ ಆ್ಯಪ್ನಲ್ಲಿ ಇನ್ಸ್ಟಾಲ್ ಮಾಡ್ಕೊಳ್ಳಿ ಅಂತ ಗೈಡ್ ಮಾಡ್ತೀವಿ, ತರಬೇತಿ ಕೊಡ್ತೀವಿ ಪ್ರತಿ ವರ್ಷ ಕೂಡ.
ಈಗ ಬೆಳೆ ಕಟಾವು ಸಮೀಕ್ಷೆ ಹೋಬಳಿಗೆ 10 ಅಂತ ಹೇಳಿದ್ರೆ 10ನೂ ಕಟಾವು ಮಾಡಿ ಸಮೀಕ್ಷೆ ಮಾಡಿ ಕಳಿಸ್ತೀರಾ ಅಥವಾ ಅವ್ರು ರ್ಯಾಂಡಮ್ಗೆ ಒಂದು ಕಳಿಸ್ತೀರಾ, 10ನೂ ಕಳಿಸ್ತೀರಾ?
ಹೌದು, ಹತ್ತನ್ನು ಕಳಿಸ್ತೀವಿ.
ಸರಾಸರಿ.